ಊರಿನ ಗಂಡಸರು ಹೆಂಡತಿ ಮಕ್ಕಳ ಜೊತೆ ಆರಾಮವಾಗಿ ಸಂಸಾರ ಮಾಡ್ತಾ ಕಾಲ ಕಳೀತಿದ್ರು. ಆದ್ರೆ ಇದೀಗ ರಾತ್ರೋರಾತ್ರಿ ಗ್ರಾಮದ ಗಂಡಸರೆಲ್ಲ ಬಟ್ಟೆ ಬರೆನೆಲ್ಲ ಗಂಟು ಮೂಟೆ ಕಟ್ಕೊಂಡು ಊರ್ ಬಿಟ್ಟಿದ್ದಾರೆ. ಗಂಡ ಎಲ್ಲೋದ್ನೋ ಏನ್ ಮಾಡ್ತಿದ್ದಾನೋ ಅಂತ ಮನೆ ಹೆಂಗಸರು ಗೋಳಾಡ್ತಿದ್ರೆ ಅಪ್ಪ ಎಲ್ಲೋದ್ನೋ ಅನ್ನೋ ಭಯಕ್ಕೆ ಮಕ್ಕಳು ಊಟ ಮಾಡೋದನ್ನೇ ನಿಲ್ಸ್ಬಿಟ್ಟಿದ್ದಾರೆ.
ಪೊಲೀಸರ ಭಯಕ್ಕೆ ಗಂಟು ಮುಟ್ಟೆ ಕಟ್ಕೊಂಡು ಊರ್ಬಿಟ್ಟು ಕಾಣೆಯಾಗಿರೋ ಗ್ರಾಮದ ಗಂಡಸರು. ನನ್ ಗಂಡ ಈಗ ಬರ್ತಾನೆ, ಆಗ ಬರ್ತಾನೆ ಅಂತ ಯಜಮಾನ್ರಿಗಾಗಿ ಮನೆ ಬಾಗ್ಲಲ್ಲಿ ನಿಂತು ಕಾದು ಕಾದು ಸುಸ್ತಾಗಿರೋ ಹೆಂಗಸರು. ಮಗ ಎಲ್ಲೋದ್ನು ಅಂತ ಹೆತ್ತಮ್ಮನ ನರಳಾಟ. ಎರಡು ರಾತ್ರಿ ಎರಡು ಹಗಲು ಮುಗಿದ್ರೂ ಅಪ್ಪ ಮನೆ ಸೇರಿಲ್ವಲ್ಲ ಅಂತ ಮಕ್ಕಳ ತೊಳಲಾಟ. ಎಲ್ಲಿ ನೋಡಿದ್ರೂ ಸ್ಮಶಾನ ಮೌನ, ಎಲ್ಲರ ಮುಖದಲ್ಲೂ ದುಃಖ, ದುಗುಡ, ಕಳವಳ, ತಳಮಳ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬಟ್ಟೂರು ಗ್ರಾಮದ ಮಹಿಳೆಯರು, ಮಕ್ಕಳು ಕಳೆದ ಮೂರು ದಿನದಿಂದ ಕಣ್ಣೀರಿನಲ್ಲಿ ಕೈ ತೊಳೆದಿದ್ದಾರೆ. ಇದಕ್ಕೆ ಕಾರಣ ಪೊಲೀಸರು. ಹೌದು, ಇದೇ ಫೆಬ್ರವರಿ ಐದರಂದು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ ನಮ್ಮೂರಿನ ಯುವಕನನ್ನ ಬಂಧಿಸಿ ಪೊಲೀಸರು ಲಾಕಪ್ ಡೆತ್ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ರು. ಈ ವೇಳೆ ಕೆಲವರು ರೊಚ್ಚಿಗೆದ್ದು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ್ರು. ಇದರಿಂದ ತಲೆ ಕೆಡಿಸಿಕೊಂಡ ಪೊಲೀಸರು ಸಿಕ್ಕ ಸಿಕ್ಕವರ ಮೇಲೆ ಲಾಠಿ ಬೀಸಿ ಜೈಲಿಗೆ ತಳ್ಳಿದ್ದು, ನಮ್ಮನ್ನೆಲ್ಲಿ ಬಂಧಿಸಿ ಕತ್ತಲು ಕೋಣೆಯಲ್ಲಿ ಕೊಳೆಯೋ ಹಾಗೆ ಮಾಡ್ತಾರೋ ಅಂತ ಊರಿನ ಗಂಡಸರು ಗ್ರಾಮದಿಂದ ಕಾಲ್ಕಿತ್ತಿದ್ದಾರೆ. ಹೀಗಾಗಿ ಇಡೀ ಗ್ರಾಮದಲ್ಲಿ ನೇರವ ಮೌನ ಆವರಿಸಿದೆ.
ನಾವೇನು ತಿನ್ನನ್ರಿ ಇಲ್ಲೇ? ಕಿರಾಣಿ ಅಂಗಡಿ, ಚಾದ ಅಂಗಡಿ ಇವೆಲ್ಲಾರು ಬಂದು ಇಟ್ಟು ಬಿಟ್ಟಾರ್ರಿ. ನಾವು ಪ್ಯಾಟಿಗೆ ಹೋಗೋಕೆ ನೋಡ್ರಿ ದುಡ್ಡಿಲ್ಲ. ಅವ್ರು ಏನೋ ಒಂದು ಒಂದು ಎರಡು ಮಂದಿಗೆ ಉಳ್ದೀವಿ, ಏನು ಹಾಕೋಣ ಹೊಟ್ಟಿಗೆ.
ಗ್ರಾಮದ ಕಿರಾಣಿ ಅಂಗಡಿ, ಹೋಟೆಲ್, ಶಾಲೆ, ಅಂಗನವಾಡಿ, ದವಾಖಾನೆ, ಮನೆ, ಮಠ ಎಲ್ಲಿ ನೋಡಿದ್ರು ಯಾವುದನ್ನು ನೋಡಿದ್ರೂ ಬೇಗ. ಅಪ್ಪ ಬರೋವರೆಗೂ ಶಾಲೆಗೆ ಹೋಗಲ್ಲ ಅಂತ ಮಕ್ಕಳು ಹಠ ಹಿಡಿತಿವೆ. ಉಪ್ಪು ಉಳ್ಳಾಗಡ್ಡೆ ತೆಗೆದುಕೊಳ್ಳೋಕೆ ಕಿರಾಣಿ ಅಂಗಡಿಗಳು ಬಾಗಿಲು ತೆರೀತಿಲ್ಲ. ಹೀಗಾಗಿ ಗ್ರಾಮ ಬಣ ಬಣ ಅಂತಿದೆ. ಇನ್ನು ಊರಲ್ಲಿ ಗಂಡಸರು ಅಂತ ಉಳಿದಿದ್ರೆ ಅದು ಪೊಲೀಸರು ಮಾತ್ರ.
ರಾತ್ರಿ ಪೊಲೀಸರು ಬರ್ತಾರ್ರಿ, ತಪ್ಪು ಮಾಡ್ದವ್ರನ್ನ ಹಿಡ್ಕೊಂಡು ಹೋಲಿಸರಿ ರೀ. ತಪ್ಪು ಮಾಡದೆ ಇರೋರು ನಾವೇನ್ ಮಾಡ್ಬೇಕ್ರಿ? ಸಣ್ಣ ಮಕ್ಕಳು, ಮುದುಕರು, ನಾವೇನ್ ಮಾಡ್ಬೇಕ್ರಿ? ತಪ್ಪು ಮಾಡ್ಲಿಲ್ದವ್ರನ್ನ ಹೇಳ್ಕೊಂಡು ಹೋಗ್ತಾರ್ರಿ. ಅವ್ರ ಏನ್ ಮಾಡ್ಬೇಕ್ರಿ? ಗಂಡ್ ಮಕ್ಳು ಹೆದರ್ ಹೋಗ್ಬಿಟ್ಟಾರ. ನಮಗ್ ಸಂತಿಲ್ರಿ, ಎಲ್ಲಾ ಅಂಗಡಿ ಕಿಲಿ ಹಾಕ್ಯಾವ್ರಿ. ನಾವ್ ಜೀವನ ಮಾಡೋದ್ ಹೆಂಗ್ರಿ? ಅದ ಸಮಸ್ಯೆ ಆಗೈತ್ರಿ ನಮಗ.
ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಕುಳಿತು ಪೊಲೀಸ್ ಅಧಿಕಾರಿಗಳು ದುಷ್ಕರ್ಮಿಗಳ ಗುರುತು ಹಚ್ಚೋ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಗ್ರಾಮದಲ್ಲಿ ಎರಡು ಡಿಆರ್ ತಂಡ ಬೇರೆ ಠಿಕಾಣಿ ಹೂಡಿದೆ. ಇದನ್ನೆಲ್ಲ ನೋಡಿದ್ರೆ ಗ್ರಾಮದ ಗಂಡಸರು ಇನ್ನೆರಡು ವಾರ ಇತ್ತ ಕಡೆ ತಲೆ ಹಾಕೋ ಸಾಧ್ಯತೆಗಳು ಕಡಿಮೆ. ಇನ್ನು ಅದ್ಯಾವ ಊರಲ್ಲಿ ಅದ್ಯಾರ ಮನೆಯಲ್ಲಿ ಈ ಊರಿನ ಜನರು ದಿನ ದೂಡ್ತಿದ್ದಾರೋ ದೇವರಿಗೆ ಗೊತ್ತು.
Sanjeeva, T V nine, Gadag.